ಸುದೀಪ್ ಸರ್ಗೂ ಕೂಡ ಒಂದು ಸಾಂಗಿಗೆ ಡ್ಯಾನ್ಸ್ ಮಾಡಿದ್ಯಾ ಮೊನ್ನೆ ಬಿಗ್ ಬಾಸ್ ಫಿನಾಲೆಯಲ್ಲಿ, ಅದು ಹೇಗಿತ್ತು?
ಅದು ಫುಲ್ ಖುಷಿಯಾಗಿತ್ತು. ಡ್ಯಾನ್ಸ್ ಎಲ್ಲ ಆದ್ಮೇಲೆ ಫುಲ್ಲು ಅವ್ರು ಅಳ್ತಿದ್ರು. ಅವಾಗ ಸ ಬೇಜಾರಾಯ್ತು ನನಗೆ, ಅವರು ಅಳ್ತಿದ್ರಲ್ಲ ಅಂತ.
ನಿಂಗೆ ಗೊತ್ತಾ ಅದು ಪ್ರೈಸ್ ಪ್ರೈಸ್ ಬಗ್ಗೆ ಕೂಡ ತುಂಬಾ ಚರ್ಚೆ ಆಗ್ತಾ ಇದೆ, ಅದ್ರ ಬಗ್ಗೆ ಗೊತ್ತಾ?
ಆ ಪ್ರೈಸ್ ನಂಗೆ ಎಷ್ಟು ಅಂತ ಗೊತ್ತಿಲ್ಲ, ಆದರೆ ಅವ್ರು ಕೊಟ್ಟಿರೋದು, ಸುದೀಪ್ ಸರ್ ಕೊಟ್ಟಿರೋದಕ್ಕೆ ಅದು ನನಗೆ ಪ್ರೈಸ್ಲೆಸ್.
ನೀನು ದೊಡ್ಡವನಾದ್ಮೇಲೂ ಡ್ಯಾನ್ಸರ್ ಆಗ್ಬೇಕಂತ ಇದ್ಯಾ ಅಥವಾ ಆಕ್ಟರ್ ಆಗ್ಬೇಕಂತ ಇದ್ಯಾ?
ನಾನು ಆ್ಯಕ್ಟರ್ ಆಗಬೇಕು ಮತ್ತು ಡಿ ಸಿ ಆಗಬೇಕು.
ಡಿ ಸಿ ಆಗ್ಬೇಕು. ಯಾಕೆ ಡಿ ಸಿ ಆಗ್ಬೇಕು?
ನಾನು ಒಂದು ಡಿಸ್ಟ್ರಿಕ್ಟ್ನ ಕರೆಕ್ಟಾಗಿ ನೋಡ್ಕೋಬೇಕು.
ಈಗ ನಿಂಗೆ ಬಿಗ್ ಬಾಸ್ ಅಲ್ಲಿ ಯಾರು ಫೇವ್ರೆಟ್ ಕಂಟೆಸ್ಟೆಂಟ್?
ಭವ್ಯ.
ಗರ್ಲ್ ಫ್ರೆಂಡ್ ಇದ್ದಾಳ ಸ್ಕೂಲಲ್ಲಿ?
ಅಕ್ಕ ತನ್ವಿ ಅಂತ ಒಬ್ಳಿದ್ದಲ್ಲ ಅಷ್ಟೇ.
ಡಿ ಕೆ ಡಿ ಮೂಲಕ ಎಲ್ಲರ ಮನೆ ಮಾತಾಗಿದ್ರು ಈ ಯುವ ಪ್ರತಿಭೆ Yuvan ಅಂತ ಹೇಳಿ. ಈಗ ಸದ್ಯ ಎಲ್ಲರ ಬಾಯಲ್ಲೂ ಕೂಡ ಇವರದ್ದೇ ಮಾತುಗಳು, ಹಾಗೆ ಇವ್ರಿಗೆ ಗಿಫ್ಟ್ ಕೊಟ್ಟರು ಸುದೀಪ್ ಅವರು ಅಂತ ಕೂಡ ಸಾಕಷ್ಟು ವೈರಲ್ ಆಗ್ತಿದೆ. ಇವತ್ತು ಆ ಹುಡುಗನ ಮಾತಾಡ್ಸೋದಕ್ಕೆ ನಾನು ಇವತ್ತು ಅವ್ರ ಮನೆಗೇನೆ ಬಂದಿದ್ದೀನಿ. ನೀ ನಾನಂತೂ ಇಂಪ್ರೆಸ್ ಆಗಿದ್ದೀನಿ ಯುವನ್ಗೆ, ನೀವು ಆಗ್ತೀರಾ ಅನ್ನೋದು ನಿಜಕ್ಕೂ ಡೌಟೇ ಇಲ್ಲ ಅಂತ ಹೇಳ್ಬೋದು. ಯಾಕಂದರೆ ಅಷ್ಟು ಚೆನ್ನಾಗಿ ಮಾತಾಡ್ತಾನೆ. ಇನ್ನು ಸುದೀಪ್ ಸರ್ರೇ ಇಂಪ್ರೆಸ್ ಆಗಿದ್ದಾರೆ ಅಂದರೆ ನಾವು ನೀವು ಕೇಳಬೇಕಾ? ಹಂಡ್ರೆಡ್ ಪರ್ಸೆಂಟ್ ಇಲ್ಲ. ಒಳ್ಳೆ ಅದ್ಭುತ ಕಲಾವಿದ, ಡಾನ್ಸ್ ಮಾಡೋದ್ರಲ್ಲಿ ಎತ್ತಿದ ಕೈ. ಸೊ ಇವತ್ತು ಯುವನ್ನ ಮಾತಾಡ್ಸೋಣ ಬನ್ನಿ. ಹಾಯ್ Yuvan, ಹೇಗಿದ್ಯಾ?
ನಾನು ಚೆನ್ನಾಗಿದ್ದೀನಿ, ನೀವು?
ನಾನು ಸೂಪರ್ ಆಗಿದ್ದೀನಿ. ತುಂಬ ಮಾತಾಡ್ತೀಯ ಅಂತ ನೀನು, ಹೌದಾ?
ಆ, ಹಂಗೇನಿಲ್ಲ.
ನಿಮ್ಮ ಸ್ಕೂಲಲ್ಲೆಲ್ಲ ಹೇಳ್ತಾ ಇದ್ರು ತುಂಬ ಮಾತಾಡ್ತಾನೆ ಅಂತ.
ಹಾಂ, ಹೌದಾ?
ಹ್ಞೂ, ಗೊತ್ತಿಲ್ವಾ ನಿನಗೆ?
ಹಂಗೇನಿಲ್ಲ, ಮಾತಾಡಲ್ಲ. ಸ್ಕೂಲಲ್ಲೆಲ್ಲ ಏನು ಮಾತಾಡಲ್ಲ ಅಷ್ಟೊಂದು.
ಮಾತಾಡಲ್ಲ, ಬರೀ ಡ್ಯಾನ್ಸ್ ಮಾಡ್ತೀಯ ಅಲ್ವಾ?
ಹಂಗೇನಿಲ್ಲ, ಓದೋದು ಓದ್ತೀನಿ.
ಓದ್ತೀಯ ಡ್ಯಾನ್ಸ್ ಜೊತೆಲಿ?
ಹ್ಞೂ.
ಇವಾಗ ನೀನು ಡಿ ಕೆ ಡಿಯಲ್ಲಿ ಡ್ಯಾನ್ಸ್ ಮಾಡಿದ್ಯಾ, ಶಿವಣ್ಣ ಮುಂದೆ ಮಾಡಿದ್ಯಾ, ರಕ್ಷಿತಾ ಮೇಡಮ್ ಮುಂದೆ ಮಾಡಿದ್ಯಾ, ರಾಘವೇಂದ್ರ ಸರ್ ಅಂದರೆ ವಿಜಯ್ ರಾಘವೇಂದ್ರ ಅವ್ರ ಮುಂದೆ ಮಾಡಿದ್ಯಾ. ನಿಂಗೆ ಯಾರು ಆ ಮೂರಲ್ಲಿ ಯಾರು ಇಷ್ಟ?
ನನಗೆ ಜಾಸ್ತಿ ಇಷ್ಟ ಆಗ್ತಿದ್ದಿದ್ದು ಎಲ್ಲರೂ ಇಷ್ಟ ಆಗ್ತಿದ್ರು.
ಜಾಸ್ತಿ ಇಷ್ಟ ಆಗ್ತಾ ಇದ್ದಿದ್ದು?
ಜಾಸ್ತಿನೂ ಎಲ್ಲರೂ.
ಜಾಸ್ತಿನೂ ಎಲ್ಲರೂ, ಒಬ್ಬರ ಹೆಸರು ಹೇಳ್ಬೇಕು.
ಒಬ್ಬರ ಶಿವರಾಜ್ ಕುಮಾರ್ ಸರ್.
ಯಾಕಿಷ್ಟ?
ಯಾಕೆ ಅಂದರೆ ಅವ್ರು ನನಗೆ ಇದು ಅಪ್ರಿಷಿಯೇಟ್ ಮಾಡ್ತಿದ್ರು, ಸಪೋರ್ಟ್ ಮಾಡ್ತಿದ್ರು. ಹಿಂಗೆ ಮಾಡಿ ಚೆನ್ನಾಗಿ ಮಾಡ್ತಿದ್ಯಾ, ಹಂಗೆ ಮಾಡ್ಕೊಂಡು ಹೋಗು ಅಂತ ಚೆನ್ನಾಗಿ ಅಪ್ರಿಷಿಯೇಟ್ ಮಾಡ್ತಿದ್ರು.
ಶಿವಣ್ಣ ಡ್ಯಾನ್ಸ್ ನೋಡಿದ್ದೀರಾ ನೀವು?
ಹಾಂ, ನೋಡಿದ್ದೀನಿ ನಾನು.
ಅವ್ರು ಹೇಗೆ ಮಾಡ್ತಾರೆ?
ಅವರು ಚೆನ್ನಾಗಿ ಮಾಡ್ತಾರೆ ಡ್ಯಾನ್ಸನ್ನು.
ನೀವು ಅವ್ರ ಜೊತೆ ಡ್ಯಾನ್ಸ್ ಮಾಡಿಲ್ವಾ?
ನಾನು ಮಾಡಿದ್ದೀನಿ.
ಹೇಗಿತ್ತು ಎಕ್ಸ್ಪೀರಿಯನ್ಸ್ ಅದು?
ಸೂಪರಾಗಿತ್ತು. ನಾನು ಇದು ಮೆಡಲ್ ಹಾಕಿಸ್ಕೊ ಬಂದಮೇಲೆ ಅವರು ಅನುಶ್ರೀ ಅಕ್ಕ ಕೇಳಿದ್ರು, ಹಿಂಗೆ ಡ್ಯಾನ್ಸ್ ಮಾಡಿ ಬನ್ನಿ ಅಂತ. ಆವಾಗ ಬಂದಿದ ತಕ್ಷಣ ನಂಗೆ ಫುಲ್ಲು ಖುಷಿ ಆಯಿತು. ಆಮೇಲೆ ಮತ್ತೆ ಅವ್ರು ನನ್ನ ಜೊತೆ ಡ್ಯಾನ್ಸ್ ಮಾಡಿದ್ದು ಫುಲ್ಲು ಇನ್ನೂ ಖುಷಿ ಆಗ್ಬಿಡ್ತು.
ಈಗ sudeep ಸರ್ಗೂ ಕೂಡ ಒಂದು ಸಾಂಗಿಗೆ ಡ್ಯಾನ್ಸ್ ಮಾಡಿದ್ಯಾ ಮೊನ್ನೆ ಬಿಗ್ ಬಾಸ್ ಫಿನಾಲೆಯಲ್ಲಿ, ಅದು ಹೇಗಿತ್ತು?
ಅದು ಫುಲ್ ಖುಷಿಯಾಗಿತ್ತು. ನಾನು ಬಿಗ್ ಬಾಸ್ ಹೋಗಿದ್ದಾಗ ಅಲ್ಲಿ ಒಳಗಡೆ ಬಿಡ್ತಿರ್ಲಿಲ್ಲ. ಅದಕ್ಕೆ ನಾನು ಇದು ಮಾಡ್ತಿದ್ದೆ, ಯಾವಾಗ ಬಿಡ್ತಾರೋ ಯಾವಾಗ ಬಿಡ್ತಾರೋ ಅಂತ, ನಾನು ಯಾವಾಗ ಮಾಡ್ತೀನೋ ಅಂತ ಫುಲ್ಲು ಈಗರಲ್ಲಿದ್ದೆ. ಆಮೇಲೆ ನಾನು ಮಾಡೋಕ್ಕೆ ಇವಾಗ ನೆಕ್ಸ್ಟ್ ಡೇ ಅಂತ ಹೇಳಿದಾಗ ನಾನು ಫುಲ್ ಖುಷಿಯಾಗ್ಬಿಟ್ಟಿದ್ದೆ. ಇವಾಗ sudeep ಸರ್ ಮುಂದೆ ನಾನು ಮಾಡ್ತೀನಿ ಡ್ಯಾನ್ಸು ಅಂತ ಫುಲ್ ಖುಷಿಯಾಗಿದ್ದೆ. ಚೆನ್ನಾಗಿತ್ತು. ಆಮೇಲೆ ಡ್ಯಾನ್ಸ್ ಎಲ್ಲ ಆದಮೇಲೆ ಫುಲ್ಲು ಅವ್ರು ಅಳ್ತಿದ್ರು. ಅವಾಗ ಸ ಬೇಜಾರಾಯಿತು ನನಗೆ, ಅವರು ಅಳ್ತಿದ್ರಲ್ಲ ಅಂತ, ಅವ್ರು ಅಳ್ತಿದ್ರಲ್ಲ ಅಂತ.
ನಿಂಗೆ ಯಾಕೆ ಬೇಜಾರಾಯ್ತು ಅಳ್ತಿದ್ದಾರೆ ಅಂತ? ಆಗ ಮತ್ತೆ ಅವ್ರು ನಿನ್ನ ಎತ್ಕೊಂಡ್ರಲ್ಲ.
ಹ್ಞೂ ಆವಾಗ ಫುಲ್ಲು ಅವ್ರು ಬಂದಿದ್ದು ನೋಡಿದಾಗ ಶಾಕ್ ಆಗ್ಬಿಡ್ತು ನನಗೆ. ಅವ್ರು ಬಂದು ನನಗೆ ಮುತ್ತು ಕೊಟ್ಟಿರೋದು ಮತ್ತು ಬ್ರೇಸ್ಲೆಟ್ ಕೊಟ್ಟಿದ್ದು ಅವೆಲ್ಲ ಫುಲ್ ನಂಗೆ ಇಷ್ಟ ಆಯಿತು.
ನಿಂಗೊಂದು ವಿಷಯ ಗೊತ್ತಾ, ನಿನ್ನ ಬ್ರೇಸ್ಲೆಟ್ ಕೊಟ್ಟಿದ್ದು sudeep ಸರು ತುಂಬ ವೈರಲ್ ಆಗ್ತದೆ ಸೋಷಿಯಲ್ ಮೀಡಿಯಾದಲ್ಲಿ.
ಹಾಂ
Yuvan ಯಾರು ಯಾರು ಅಂತ ತುಂಬ ಜನ ಕೇಳ್ತಾ ಇದ್ದಾರೆ.
ಹ್ಞೂ
ಎಷ್ಟು ಖುಷಿ ಆಗತ್ತೆ.
ಫುಲ್ ವೈರಲ್ ಆಗ್ತಿರೋದು ನಂಗೆ ಜಾಸ್ತಿ ಇಷ್ಟ ಆಯಿತು.
ಹ್ಞೂ
ಮತ್ತು ನಂಗೆ ಬೇಸ್ ಬ್ರೇಸ್ಲೆಟ್ ಕೊಟ್ಟಿದ್ದು
ನೋಟ್ಸು ನಮ್ಮ ಆಡಿಯನ್ಸ್ಗೆ ಬ್ರೇಸ್ಲೆಟ್ ಹೇಗಿದೆ ಅಂತ.
ಇದೆ.
ನಿಂಗೆ ಗೊತ್ತಾ, ಅದ್ರ ಪ್ರೈಸ್ ಪ್ರೈಸ್ ಬಗ್ಗೆ ಕೂಡ ತುಂಬ ಚರ್ಚೆ ಆಗ್ತಾ ಇದೆ, ಅದ್ರ ಬಗ್ಗೆ ಗೊತ್ತಾ? ಅಂದರೆ ಇಷ್ಟಿರ್ಬೋದು ಅಷ್ಟಿರ್ಬೋದು ಅಂತೆಲ್ಲ ದೊಡ್ಡ ಡಿಸ್ಕಷನ್ ನಡೀತಾ ಇದೆ ಹೊರಗಡೆ.
ಆ ಪ್ರೈಸ್ ನಂಗೆ ಎಷ್ಟು ಅಂತ ಗೊತ್ತಿಲ್ಲ, ಆದರೆ ಅವ್ರು ಕೊಟ್ಟಿರೋದು, sudeep ಸರ್ ಕೊಟ್ಟಿರೋದಕ್ಕೆ ಅದು ನನಗೆ ಪ್ರೈಸ್ಲೆಸ್.
ಈಗ sudeep ಸರ್ ಜೊತೆಗೆ sudeep ಸರ್ ಫ್ಯಾಮಿಲಿನೂ ಇದ್ರು, ಅವ್ರ ಅಪ್ಪ ಇದ್ರು, ಹಾಗೆ ಸಾನ್ವಿ ಅವರು ಇದ್ರು.
ಹ್ಞೂ
ಅವ್ರು ಮಾತಾಡ್ಸಿದ್ರ ನಿಮ್ಮನ್ನ?
ಅವರು ಅಲ್ಲಿದ್ದಾಗ ಮಾತಾಡಿಸಿರ್ಲಿಲ್ಲ, ಅವರಲ್ಲಿ ಕೂತಿದ್ರು. ಆಮೇಲೆ ಪರ್ಫಾರ್ಮೆನ್ಸ್ ಆದಮೇಲೂ ಜಾಸ್ತಿ ಒಳಗಡೆ ಬಿಡ್ತಿರ್ಲಿಲ್ಲ. ಒಂದು ಒಳಗೋಗಿ ಫುಲ್ ಇರಬೇಕಿತ್ತು, ಇಲ್ಲಾಂದರೆ ಹೊರಗಡೆ ಇರಬೇಕಿತ್ತು. ಅದಕ್ಕೆ ಅಲ್ಲಿ ನೋಡೋಕೆ ಆಗ್ತಿರ್ಲಿಲ್ಲ.
ಆದರೆ sudeep ಸರ್ ಹತ್ರ ಅಂತೂ ನೀನು ಮಾತಾಡಿದೆ, ಅವ್ರಿಗೆ ಫುಲ್ ಇಂಪ್ರೆಸ್ ಮಾಡಿಬಿಟ್ಟೆ.
ಹ್ಞೂ
ಏನು ಹೇಳಿದ್ರು sudeep sir?
Sudeep sir ನನ್ನ ಬಾಲ್ಯನ ನೆನೆಸಿದ್ದಕ್ಕೆ, ನಾನಾಗಿದ್ದಕ್ಕೆ ನಾನು ನಿಮಗೆ thank you ಹೇಳ್ತೀನಿ ಅಂತ ಹೇಳಿದ್ರು. ಮತ್ತು ಹಿಂಗೆ ಫುಲ್ಲು ಬೆಳೀರಿ ದೊಡ್ಡನಾದ್ಮೇಲೆ ಅಂತ ಹೇಳಿದ್ರು. ಅದು ನನಗೆ ಫುಲ್ ಖುಷಿ ಆಯಿತು.
ಅಂದರೆ ನೀನು ದೊಡ್ಡವನಾದ್ಮೇಲೂ ಡ್ಯಾನ್ಸರ್ ಆಗ್ಬೇಕಂತ ಇದೆಯಾ ಅಥವಾ ಆ್ಯಕ್ಟರ್ ಆಗ್ಬೇಕಂತ ಇದೆಯಾ?
ನಾನು ಆ್ಯಕ್ಟರ್ ಆಗಬೇಕು ಮತ್ತು ಡಿ ಸಿ ಆಗಬೇಕು.
ಡಿ ಸಿ ಆಗಬೇಕಾ? ಯಾಕೆ ಡಿ ಸಿ ಆಗಬೇಕು?
ನಾನು ಒಂದು ಡಿಸ್ಟ್ರಿಕ್ಟ್ನ ಕರೆಕ್ಟಾಗಿ ನೋಡ್ಕೋಬೇಕು.
ಇನ್ನೊಂದ್ಸಲ ಹೇಳು.
ನಾನು ಒಂದು ಡಿ ಡಿಸ್ಟ್ರಿಕ್ಟ್ನ ಕರೆಕ್ಟಾಗಿ ನೋಡ್ಕೋಬೇಕು.
ಆಯಿತು, ದೊಡ್ಡವನಾದ್ಮೇಲೆ ಹಂಡ್ರೆಡ್ ಪರ್ಸೆಂಟ್ ನೀನು ಡಿ ಸಿ ಆಗ್ತೀಯ ಬಿಡು, ನನ್ಗೆ ಅದು ಕಾನ್ಫಿಡೆನ್ಸ್ ಇದೆ. ಆದರೆ ನನ್ಗೆ ಯಾಕೋ ನೀನು ಆ್ಯಕ್ಟರ್ ಆಗ್ತೀಯಾ ಅನಿಸುತ್ತೆ.
ಹ್ಞೂ
ಇದಕ್ಕೆ ಆ್ಯಕ್ಟರು ಮತ್ತು D C at a time ಆಗೋಕ್ಕಾಗಲ್ಲ, ಒಂದೇ ತೊಗೋಬೇಕು, ಒಂದೇ ಚೂಸ್ ಮಾಡಬೇಕು.
ಹ್ಞೂ ಆವಾಗ ನಾನು ಡಿ ಸಿನೇ ಆಗಿರ್ತೀನಿ.
ಏನು ಮಾಡ್ತೀಯಾ? ಫುಲ್ ಫಾರ್ಮ್ ಇನ್ನೊಂದ್ಸಲ ಹೇಳು.
ನಾನು ಡಿ ಸಿನೇ ಆಗಿರ್ತೀನಿ.
ಡಿ ಸಿಗೆ ಫುಲ್ ಫಾರ್ಮ್ ಹೇಳು.
District district collector.
ಎಷ್ಟು ಕ್ಯೂಟಾಗಿ ಹೇಳ್ತೀಯ. ಈಗ ನೀನು ಶಿವಣ್ಣ ಜೊತೆ ಡ್ಯಾನ್ಸ್ ಮಾಡಿದ್ಯಾ, ಸುದೀಪ್ ಸರ್ಗೋಸ್ಕರ ಡ್ಯಾನ್ಸ್ ಮಾಡಿದ್ಯಾ, ಬೇರೆ ಇನ್ಯಾರಿಗೆ ಮಾಡ್ಬೇಕಂತ ಆಸೆ ಇದೆ?
ನಾನು ಪುನೀತ್ ಸರ್ಗೆ ಮಾಡಬೇಕಿತ್ತು, ಆದರೆ ಮಾಡೋಕ್ಕಾಗಲ್ಲ. ನಾನು ಮತ್ತೆ ಒಂದು ಯಶ್ ಸರಿಗೇನೋ ಮಾಡಬೇಕಂತ ಅನಿಸುತ್ತೆ.
ಯಶ್ ಅವ್ರಿಗೆ ಡ್ಯಾನ್ಸ್ ಮಾಡ್ಬೇಕಂತ ಆಸೆ ಇದೆಯಾ? ಅಂದರೆ ತುಂಬ ದೊಡ್ಡ ದೊಡ್ಡ ಆಸೆಗಳೇ ಇದೆ ನಿನಗೆ ಅಲ್ವಾ? ಹಾಂ, ಆ ಆಸೆ ನೆರವೇರುತ್ತೆ, ಡೌಟೇ ಇಲ್ಲ. ನೋಡು, ಶಿವಣ್ಣನ ಜೊತೆ ಮಾಡಿದ್ಯಾ, ಸುದೀಪ್ ಸರ್ ಮುಂದೆ ಮಾಡಿದ್ಯಾ, ಇನ್ನೇನು ಯಶ್ ಅವರು ಸಿಕ್ಕಿದ್ರೆ ಅವ್ರ ಮುಂದೆನೂ ಮಾಡ್ತೀಯಾ. ಆ ನೋಡು,
ಹಾಂ, ಪ್ರಭುದೇವ ಸರ್ ಜೊತೆನೂ ಮಾಡಿದ್ದೀನಿ ನಾನು.
ಅದು ಎಕ್ಸ್ಪೀರಿಯನ್ಸ್ ಹೆಂಗಿತ್ತು?
ಅಲ್ಲಿ ಫುಲ್ ಚೆನ್ನಾಗಿತ್ತು. ನಮ್ಮ ಅವರು ಡಿ ಕೆ ಡಿಗೆ ಒನ್ ಟೈಮ್ ಗೆಸ್ಟಾಗಿ ಬಂದಿದ್ದರು. ನಾವು ಡ್ಯಾನ್ಸ್ ಮಾಡಾದಮೇಲೆ ನಮ್ಮ ಜೊತೆ ಡ್ಯಾನ್ಸ್ ಮಾಡೋಕ್ಕೆ ಬಂದರು. ಆವಾಗ ಫುಲ್ಲು ಚೆನ್ನಾಗಿತ್ತೊಳೆ. ಅವ್ರಿಗೂ ನಾನು ಕ್ವಶನ್ಸ್ ಕೇಳಿದೆ.
ಏನಂತ ಕೇಳಿದೆ?
ನಾನು ಏನಂತ, ನಿಮಗೆ ನೀವು ಚಿಕ್ಕವರಿದ್ದಾಗ ನಿಮ್ಮ ಅಪ್ಪ ಅಮ್ಮ ಜಾಸ್ತಿ ನಿಮಗೆ ಬೈತಿದ್ರಾ ಅಂತ ಕೇಳಿದೆ.
ಯಾಕೆ ನಿಮ್ಮ ಅಪ್ಪ ಅಮ್ಮ ಬೈತಾರೆ ಅಂತ ಅವ್ರಿಗೂ ಅದೇ ಕ್ವಶನ್ ಕೇಳ್ದಾ?
ಹಂಗೇನಿಲ್ಲ, ಅಪ್ಪ ಅಮ್ಮ ಏನು ಬೈಯಲ್ಲ.
ಮತ್ತೆ ಅವ್ರು ಅವ್ರೇನು ಹೇಳಿದ್ರು?
ಅವರು ಏನೋ ಹ್ಞೂ ಅಂತನೋ ಏನೋ ಅಂದರು.
ಮರ್ತೋಗಿದ್ಯಾ? ಮರ್ತೋಗ್ಬಿಟ್ಟಿದ್ಯಾ? ಈಗ ನೀನು ಕ್ವಶನ್ಸ್ ಕೇಳೋದ್ರಲ್ಲಿ ಎತ್ತಿದ ಕೈ ಅಲ್ವಾ? ನೀನು ಎಲ್ರಿಗೂ ಯಾವಾಗಲೂ ಪ್ರಶ್ನೆ ಕೇಳ್ತಾ ಇದ್ದೆ, ಯಾಕೆ ಸುದೀಪ್ ಸರಿಗೆ ನೀನು ಪ್ರಶ್ನೆನೇ ಕೇಳಲಿಲ್ಲ?
ಅಲ್ಲವ್ರು ಕೇಳಕ್ಕೆ ಕೇಳಲಿಲ್ಲ.
ಮೈಕ್ ಕೊಡ್ಲಿಲ್ವಾ ಯಾರು?
ಮೈಕಲ್ಲ, ಅವರು ಅಲ್ಲಿದ್ದವ್ರು ಯಾರು ಕೇಳಕ್ಕೆ ಹಿಂಗೆ ಕೇಳು ಅಂತ ಹೇಳಲಿಲ್ಲ. ಡಿ ಕೆ ಡಿಲಿ ಹೇಳ್ತಿದ್ರು.
ಇವಾಗ ನಮ್ಮ ಕ್ಯಾಮ್ರಾ ಮೂಲಕ, ಅಂದರೆ ನಮ್ಮ Guarantee News ಮೂಲಕ ಸುದೀಪ್ ಸರ್ಗೆ ನೀನೇನಾದರೂ ಪ್ರಶ್ನೆ ಕೇಳಬೇಕಂದ್ರೆ ಏನು ಕೇಳ್ತೀಯಾ?
ನಿಮಗೆ ಅಪ್ಪ ಅಮ್ಮ ಬೈತಿದ್ರಾ?
ಅದೇ ಕ್ವಶನೇ ಕೇಳ್ತೀಯಾ?
ಹ್ಞೂ.
ಬೇರೆ ಏನು ಕೇಳಬೇಕಂತ ಇಲ್ವಾ?
ಬೇರೆ ಇನ್ನೊಂದು ಕೇಳ್ತೀನಿ, ಇನ್ನೊಂದು ಯಾವುದಾದ್ರೂ ಮ್ಯಾಕ್ಸ್ ಆದಮೇಲೆ ಇನ್ನೊಂದು ಯಾವುದಾದ್ರೂ ಫಿಲಮ್ ಮಾಡಿ.
ಹ್ಞೂ ಮ್ಯಾಕ್ಸ್ ಸಿನಿಮಾ ನೋಡ್ದ್ಯಾ ನೀನು?
ನಾನು ನೋಡಿಲ್ಲ ಇನ್ನು.
ಯಾಕೆ ಟೈಮ್ ಸಿಕ್ಕಿಲ್ವಾ?
ನಾನು ಇಲ್ಲ ಇಲ್ಲ ಟೈಮ್ ಸಿಕ್ಕಿಲ್ಲ.
ಅಪ್ಪ ಅಮ್ಮ ಕರ್ಕೊಂಡು ಹೋಗಿಲ್ವಾ? ನಿನ್ಗೆ ಈ ಸಾಂಗಿಗೆ ಯಾರು ಕೊರಿಯೋಗ್ರಫರ್ ಮಾಡಿದ್ಯಾರು? ಅಂದರೆ ಯಾರು ನಿಂಗೆ ಡಾನ್ಸ್ ಹೇಳ್ಕೊಟ್ಟಿದ್ದು?
ನನಗೆ ರೆಗ್ಯುಲರಾಗಿ ಹೋಗೋದು ಆಕಾಶ್ ಮಾಸ್ಟರ್ ಹತ್ರ. ಇಲ್ಲಿ ಕಲರ್ಸ್ ಕನ್ನಡಗೆ ಇದು ಮಾ ಸುದೀಪ್ ಸರ್ಗೆ ಮಾಡಿಸಿದ್ದು ಸಾಗರ್ ಮಾಸ್ಟರ್ ಅಂತ.
ಎಷ್ಟು ದಿನ ಪ್ರಾಕ್ಟೀಸ್ ಮಾಡಿದೆ?
ನಾನು ಅಲ್ಲಿ ಕಲರ್ಸ್ ಕನ್ನಡದಲ್ಲಿ ಫ್ರೈಡೇ ಹೋದೆ. ಫ್ರೈಡೇ ಲೆವೆನ್ ತರ್ಟಿಗೆ ಹೋಗಿ ಸ್ಯಾಟರ್ಡೆ ಪ್ರಾಕ್ಟೀಸ್ ಮಾಡಿ ಸಂಡೇನೇ ಶೂಟ್.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.